ಪ್ರೀತಿಯ ಬಂಧುಗಳೇ, ನಮಸ್ಕಾರ. ಮತ್ತೊಮ್ಮೆ ನಮ್ಮ ಅಂತರ್ದೃಷ್ಟಿ ಜ್ಞಾನ ಪ್ರಸಾರ ವಾಹಿನಿಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿ. ಬಂಧುಗಳೇ, ಪ್ರತಿಯೊಂದು ಸಂಚಿಕೆಯಲ್ಲೂ ಕೂಡ ನನ್ನ ಒಬ್ಬಂದೇ ಧ್ವನಿಯಲ್ಲಿ ನನ್ನ ಜೊತೆ ಒಂದು ಕತೆ, ಇಲ್ಲ ಯಾವುದೋ ಒಂದು ಕವನ ವಾಚನ, ಇಲ್ಲ ಯಾವುದೋ ಒಂದು ಹಾಡಿಗೆ ಭಾವಾರ್ಥ ಇದೇ ಕೇಳ್ತಾ ಇದ್ರಿ. ಈ ಒಂದು ಚೂರು ನಾವು ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟು, ಇದು ಜ್ಞಾನ ಪ್ರಸಾರ ವಾಹಿನಿ ಆದ್ದರಿಂದ ಜ್ಞಾನವನ್ನು ಒಬ್ಬರೇ ಹಂಚಬೇಕು ಅಂತ ಇಲ್ವಲ್ಲ, ಅದಕ್ಕೆ ನಮ್ಮಲ್ಲಿ ಕೆಲವು ವಿಶೇಷ ವ್ಯಕ್ತಿಗಳಿದ್ದಾರೆ. ನೋಡಿ, ಇವತ್ತು ನಮ್ಮ ವಾಹಿನಿಗೆ ಒಬ್ಬ ಅಪರೂಪದ ಗೆಸ್ಟ್ ಬಂದಿದ್ದಾರೆ, ವಿಶೇಷ ವ್ಯಕ್ತಿ ಇವರು. ಇವರು ವಿಕಾಸ್ ಅಂತ ಹೆಸರು. ಸಾಮಾನ್ಯವಾಗಿ ಇವರು ಎಲ್ಲೂ ಗುರುತಿಸ್ಕೊಳ್ಳಲ್ಲ, ಒಂಥರ ಎಲೆಮರೆ ಕಾಯಿದ್ದಂಗೆ. ಭಾಳ ಟ್ಯಾಲೆಂಟ್ ಇದೆ, ಆಮೇಲೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಈ ವಿಕಾಸನ ನಾನು ಕೇಳಿದೆ, ನೋಡಿ ಹಿಂಗಿದೆ, ನಿಮ್ಮ ಟ್ಯಾಲೆಂಟ್ ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದೀರಾ, ನಾಲ್ಕೈದು ಜನ ಗೊತ್ತಾಗಲಿ ನೀವೇನು ಅಂತ, ಬನ್ನಿ ಅಂತ ಕರೆದಾಗ ಆತ್ಮೀಯದಿಂದ ಒಪ್ಪಿಕೊಂಡು ಇವತ್ತು ನಮ್ಮ ವಾಹಿನಿ ಬಂದಿದ್ದಾರೆ. ಅವರು ಇವತ್ತು ನಮ್ಮ ಮುಂದೆ ಕೆಲವೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಮೊದಲಿಗೆ ಇವರು ಮೌತರ್ಗನ್ ತುಂಬ ಚೆನ್ನಾಗಿ ನುಡಿಸ್ತಾರೆ. ಆ ಮೌತರ್ಗನ್ ನುಡಿಸ್ಲಿ ಅನ್ನೋದು ನನ್ನ ಆಸೆ ಆಗಿತ್ತು. ಅವ್ರಿಗೆ ಕೇಳಿದೆ, ಇವತ್ತು ಅವ್ರು ಬಂದಿದ್ದಾರೆ. ಅವರನ್ನು ನಮ್ಮ ವಾಹಿನಿಗೆ ಆತ್ಮೀಯವಾಗಿ ನಾನು ಸ್ವಾಗತಿಸಿ, ಈಗ ವಿಕಾಸ್ ಅವರೇ, ದಯವಿಟ್ಟು ಒಂದು ಹಾಡನ್ನು ನೀವು ನಮಗೋಸ್ಕರ ನುಡಿಸಬೇಕು.
ನೋಡಿ ಸ್ನೇಹಿತರೆ, ಯಾರ್ಯಾರಲ್ಲಿ ಕಲೆ ಹೆಂಗಿರುತ್ತೋ ಗೊತ್ತಿಲ್ಲ. ಕಲೆ ಯಾರೊಬ್ಬರ ಸೊತ್ತು ಅಲ್ಲ ಅದು. ಯಾವ ಹೊತ್ತದಲ್ಲಿ ಯಾವ ಹಾವು ಇರುತ್ತೋ ನೋಡಿ. ಎಷ್ಟು ಸುಶ್ರಾವ್ಯವಾಗಿ ನುಡಿಸಿದ್ರು. ಇದುವರೆಗೂ ನಮ್ಮ ವಾಹಿನಿಗೆ ಬಂದು ನಮ್ಮ ಪ್ರೀತಿ ಕರೆಗೆ ಹೋಗೊಟ್ಟು ನುಡಿಸಿದ ವಿಕಾಸ್ ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ನಾವೆಲ್ಲರೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸೋಣ. ನಮಸ್ಕಾರ.